ಮುದ್ದು ರಾಮನ ಬೆಡಗು, ಆರನೆಯ ಅವತಾರ, ಎಂಟನೆಯ ಪ್ರಕರಣ. ಶಿರೋನಾಮೆ ತಲೆಬಾಗು ಪರಮರಿಗೆ. ತಲೆಬಾಗು ಪರಮರಿಗೆ. 135 ಚೌಪದಿಗಳು ಇಲ್ಲುಂಟು. ಪರಮ ಅಂದರೆ ಏನಪ್ಪ ಇದು? ಶ್ರೇಷ್ಠ ಅಂತ ಸಹಜವಾಗಿ ತಿಳ್ಕೊಂಡ್ಬಿಡ್ತೇವೆ ನಾವು. ಆ ಶ್ರೇಷ್ಠರು, ಮಹಾನರು ಅಂತ ತಿಳ್ಕೊತೀವಿ. ಆದರೆ ನಮ್ಮ ವೆಂಕಟ ಸುಬ್ಬಯ್ಯನವರು ಕೊಟ್ಟಾರೆ ಏನೇನು ಅರ್ಥವನ್ನು ಹೇಳ್ತಾ ಇದ್ದೇನೆ ನಾನು. ಸಂಸ್ಕೃತ ಶಬ್ದ ಮೂಲದಲ್ಲಿ ನಾಮಪದ, ನಾಮಪದದಲ್ಲಿ ಶ್ರೇಷ್ಠವಾದುದು, ಉತ್ಕೃಷ್ಟವಾದುದು ಪರಮಾತ್ಮ, ಭಗವಂತ ಅಂತಿದೆ. ಇನ್ನಿದು ಗುಣವಾಚಕನೂ ಹೌದು. ಅಂದರೆ ಶ್ರೇಷ್ಠವಾದ, ಉತ್ಕೃಷ್ಟವಾದ, ಬಹುದೂರದ, ಸಮೀಪವಲ್ಲದ, ಮುಖ್ಯವಾದ, ಪ್ರಧಾನವಾದ, ಹೆಚ್ಚಾದ, ಅಧಿಕವಾದ, ಅತಿಶಯವಾದ, ಕೊಟ್ಟ ಕೊನೆಯ, ಪರಾಕಾಷ್ಠೆಯ, ಹೀಗೆ ಅದ್ಭುತವಾದ ಅರ್ಥವ ಸಂಧಾನವನ್ನು ನಮ್ಮ ವೆಂಕಟ ಸುಬ್ಬಯ್ಯನವರು ಮಾಡಿದ್ದಾರೆ. ಅವರಿಗೆ ಕೃತಜ್ಞತೆಗಳು. ಈಗ ಈ ಪ್ರಕರಣದಲ್ಲಿ ಏನಿದೆ? ಈ ಪ್ರಕರಣದಲ್ಲಿ ಆ ಶ್ರೇಷ್ಠರು, ಆ ಶ್ರೇಷ್ಠ ಪುಸ್ತಕಗಳು, ಆ ಶ್ರೇಷ್ಠ ಮಹನೀಯರು, ಶ್ರೀರಾಮಾಯಣ, ಶ್ರೀ ಮಹಾಭಾರತ, ಶ್ರೀ ಭಾಗವತ, ಆದಿ ಶ್ರೀ ಶಂಕರರು, ಶ್ರೀಚಕ್ರಪೂಜೆ, ದಶಾವತಾರ, ನಚಿಕೇತ, ಪ್ರಹ್ಲಾದ, ಸಾವಿತ್ರಿ, ಬುದ್ಧ, ಜಿನ, ಯೇಸು, ಬಸವ, ಯೇಸುಕ್ರಿಸ್ತ, ಬಸವಣ್ಣವರು, ಅಕ್ಕ, ಗಾಂಧಿ, ನಮ್ಮ ದೇಶಕ್ಕಾಗಿ ಬಲಿದಾನ ಮಾಡಿಕೊಂಡಂಥ ಹುತಾತ್ಮರು, ಇಂತಹ ಎಲ್ಲರ ಒಂದು ಸ್ಮರಣೆಯ, ಅವರಿಗೆ ಒಂದು ನಮಿಸುವ ಅದ್ಭುತವಾದ ಚೌಪದಿಗಳು ಇಲ್ಲುಂಟು. ಪ್ರಾರಂಭಿಸೋಣ ವಾಚನ. ತಲೆಬಾಗು ಪರಮರಿಗೆ. ಎನಿತು ಹಿರಿಚೇತನರು ಬಾಗಿ ನಮ್ರತೆಯಿಂದ ಬಿಟ್ಟು ಗುರಿ ಹೆಜ್ಜೆಗಳ ಸರಿದಿಹರೋ ಅತ್ತ, ನೆನೆ ಅವರ ಗರಿಮೆಯನು ಸೌಜನ್ಯ ಸಂಪದವ, ತಲೆಬಾಗು ಪರಮರಿಗೆ ಮುದ್ದು ರಾಮ.
ಶ್ರೀರಾಮ ಈತ ಧೀರೋದ್ದಾತ ಶಾಂತತೆಯ ಪ್ರತಿರೂಪ, ಆತ ಅಪರಿಮಿತ ಪರವನಿತ ವ್ಯಾಮೋಹಿ, ತನ್ನ ತಪ್ಪಿಂದೊಮ್ಮೆ ಮಣ್ಣಿನಲ್ಲಿ ಮಣ್ಣಾದ ರಾವಣ, ಆದರ್ಶ ಶ್ರೀರಾಮ ಮುದ್ದು ರಾಮ. ಶ್ರೀರಾಮ ಲಕ್ಷ್ಮಣರ ಗುರುವೋ ವಿಶ್ವಾಮಿತ್ರ, ಏಕಲವ್ಯನಿಗೆಂದು ದ್ರೋಣನೇ ಗುರುವೋ, ಲವಕುಶರ ಶುಭ ದನಿಗೆ ವಾಲ್ಮೀಕಿ ಆಸರೆಯೋ, ಲೋಕಗುರು ಶ್ರೀಕೃಷ್ಣ ಮುದ್ದು ರಾಮ. ಅದ್ಭುತ. ಶುಭ ದನಿಗೆ ಅಂದರೆ ಶ್ರೀರಾಮಾಯಣವನ್ನು ಬರೆದು ಅವರ ಕೈಯಿಂದ ಅವರ ಬಾಯಿಂದ ಹಾಡಿಸಿದ್ದಾನೆ. ಅದಕ್ಕೆ ಇಲ್ಲಿ ಪೂಜ್ಯ ಶಿವಪ್ಪನವರು ಉಪಯೋಗಿಸುವಂಥ ಪದ ಶುಭ ದನಿಗೆ ಅಂದರೆ ಅವರ ಧ್ವನಿಗೆ. ದ್ರೌಪದಿಯ ಮೊರೆ ಕೇಳಿ ವಸ್ತ್ರ ಅಕ್ಷಯವಾಯಿತು, ಉಂಡ ತಟ್ಟೆಯ ಅಗಳು ಲಕ್ಷೋಪವಾಯಿತು, ಸಲಹಲಿಕೆ ಗೋರಾಶಿ ಕೈ ಬೆರಳೆ ಗಿರಿಯಾಯಿತು, ಕರುಣೆ ನೆಲ ಹರಿಚರಣ ಮುದ್ದು ರಮ, ಕರುಣೆ ನೆಲ ಹರಿಚರಣ ಮುದ್ದು ರಾಮ. ಭಗವದ್ಗೀತಾ. ಚಿತ್ತ ಕದಲಿತು ತುಂಬ ಇಂದ್ರ ತನುಜನಿಗಂದು, ಓಹೋ, ಕ್ಲೇಶ ಸರಿಸಿದನು ಆಗ ಗೀತಾಚಾರ್ಯ. ಓಹೋ, ಸ್ಥಿತಪ್ರಜ್ಞೆಯಿಂದಷ್ಟೇ ನೆಮ್ಮದಿಯ ಅಂಕುರವೋ. ಸ್ಥಿತಪ್ರಜ್ಞ ಆಗಬೇಕು. ಕರ್ಮಯೋಗ ಅನನ್ಯ ಮುದ್ದು ರಾಮ. ತನ್ನ ತಾನರಿದು ತಾನಾರೆಂದು ತಿಳಿದೊಡನೆ ಆ ದೇವದೇವನನು ನೀನೋಡಬಲ್ಲೆ. ಕ್ಷೀರದೊಳಗಣ ಘೃತದ ತೆರದಲ್ಲಿ ಹನಿವನಿಲ್ಲಿ ಘನ ಮಹಿಮ ಈ ದೈವ ಮುದ್ದು ರಮ. ಯಾವ ಅಂತಃಶಕ್ತಿ ಯಾವಾವ ರೂಪದಲ್ಲಿ ತೋರುವುದು ಗಂಗಾವತರಣದಂತೆಮಗೆ, ಕಂಡು ಚಿತ್ಕಳೆಯ ನಮಿಸಾದಿ ಶಂಕರಗೆ. ಶ್ರೀ ಶಂಕರಾಚಾರ್ಯರ ಸ್ಮರಣೆ ಮಾಡ್ತಾರೆ. ದೇವನೇತ್ರವ ಕಾಣ್ಕೆ ಮುದ್ದು ರಮ. ಭಜ ಗೋವಿಂದಂ ಭಜ ಗೋವಿಂದಂ ಇದೆ ನೋಡಿ ಇಲ್ಲಿ. ನೀ ಕಲಿತ ವ್ಯಾಕರಣ ಲಲಿತ ನಾಟ್ಯಾಭಿನಯ ನಿನ್ನ ರಕ್ಷಿಪುದೇನು ಕಡೆಗಾಲದಲ್ಲಿ. ಹರಿಸ್ಮರಣೆ ಇಂದೇಕೆ ದೂರ ಈ ಮೂಢಮನೆ, ಭಜಿಸು ದೇವನ ಮನಸ್ಸೇ ಮುದ್ದು ರಾಮ, ಭಜಿಸು ದೇವನ ಮನಸೆ ಮುದ್ದು ರಾಮ. ಕಿಚ್ಚಿಂದ ಕೈಕೇಯು ತಾನು ಪಡೆದದ್ದೇನು, ಒಲಿದು ಮಂಥರೆ ನುಡಿಗೆ ಸಾಧಿಸಿದ್ದೇನು. ಕೊರಕೊರಗಿ ಸತ್ತಪತಿ ಮುನಿದು ತೆರಳಿದ ಭರತ, ಶೋಕ ತಂದಿತು ಸ್ವಾರ್ಥ ಮುದ್ದು ರಾಮ, ಶೋಕ ತಂದಿತು ಸ್ವಾರ್ಥ ಮುದ್ದು ರಾಮ. ಕಾಯಲಿಲ್ಲವೇ ಶಬರಿ ರಾಮದರುಶನಕ್ಕಾಗಿ, ಭರತ ಕಾದನು ವರುಷ ಹೊತ್ತು ಪಾದುಕೆಯ. ಜನುಮ ಜನುಮದ ಭಕುತಿ ರಾಮ ಕಿಂಕರ ಹನುಮ, ಆಹಾ ನಂಬಿಕೆಯ ಸಂಗಾತಿ ಮುದ್ದು ರಾಮ. ನೂರು ಗಡಿಗೆಯ ಒಳಗೆ ತೋರ್ವನೊಬ್ಬನೇ ಸೂರ್ಯ, ವಿಶ್ವಂ ದರ್ಪಣ ದೃಶ್ಯಮಾನ ನಗರೀ. ಅದ್ಭುತವಾದ ಅದ್ವೈತದ ಒಂದು ಮಹಾನ್ ಸ್ತೋತ್ರ. ಪರಿಪರಿಯ ಜೇನ ರಸದಲ್ಲಿ ರುಚಿ ಒಂದೇ, ದೇಗುಲದ ಕದ ಬೇರೆ ಈಶನೊಬ್ಬನೇ ಒಳಗೆ ನರರೆತ್ತ ಬಲ್ಲರೈ ಮುದ್ದು ರಾಮ. ಉಸುರಿ ಬಂತಲ್ಲಿಂದ ಮತ್ತೆ ಹೋಗುವುದತ್ತೆ, ಯಾರ ತನುವನು ಅರಸಿ ಏನ ಹರಸುವುದೋ. ಶ್ರೀರಾಮ ಸನ್ನಿಧಿಯ ಹನುಮರೂಪವಿದೇನು, ವಾಯು ಈ ಜಗ ಪ್ರಾಣ ಮುದ್ದು ರಾಮ. ಪ್ರಾಣ ಪ್ರಾಣವೇ ನಮ್ಮ ಹನುಮಂತ ಅಂತ ಹೇಳಿ ಶ್ರೀ ವೈಷ್ಣವರು ವೈಷ್ಣವರು ಏನಂತಾರೆ, ಅದಕ್ಕೊಂದು ಅದ್ಭುತವಾದ ಚೌಪದಿ ಇದು. ತಂತ್ರ ಮಂತ್ರದ ಹಿಂದೆ ತೇಜ ಸಂಕೇತ, ಎಲ್ಲಿ ಸಾಧನೆ ಅಲ್ಲಿ ಪರಮಾರ್ಥ. ಶ್ರೀಚಕ್ರ ಕಾರಣವೇ ಕುಂಕುಮಾರ್ಚನೆ ಸಿರಿಯೋ, ಅರಿ ಮನೋಬಲಗರಿಮೆ ಮುದ್ದು ರಾಮ. ನಚಿಕೇತ ಬೇಡಿದನು ನಚಿಕೇತ, ಯಮ ಕರುಣಿಸಿದ ಸತ್ಯ, ನಂಬಿದನು ಪ್ರಹ್ಲಾದ ಹರಿಯೇ ಪ್ರತ್ಯಕ್ಷ. ಹಲುಬಿದಳು ಸಾವಿತ್ರಿ ದೇವ ಸಾರಿದ ಸತ್ಯ, ಈಶನೊಲುಮೆಗೆ ತುಡಿಯೋ ಮುದ್ದು ರಾಮ. ಏನು ಪೂಜಾ ಪುರಂಕಾರಗಳ ಅಲಂಕಾರಗಳು ಅದ್ಭುತವಾದ ರೀತಿಯಲ್ಲಿ ಪೂಜಾ ಪುರಸ್ಕಾರ ಮಾಡೋದು ಬೇಕು ಅವಶ್ಯಕತೆ ಇಲ್ಲ. ಒಂದೆರಡು ಪ್ರೀತಿ ಹೂ, ನಾಲ್ಕೈದು ನಗೆ ಮಂತ್ರ, ಉತ್ಸಾಹದಿಂದ ಉತ್ಸಾಹದಿಂದ ನಗೆ ಮಂತ್ರ ಅನ್ರಿ. ನಿಷ್ಠೆ ಮಿಶ್ರಿತ ಆರು ಅಕ್ಷತೆಯ ಕಾಳು, ಕರುಣೆ ಆರತಿ ಒಮ್ಮೆ ಸಾಕು ಹರಿ ಅರ್ಚನೆಗೆ, ಆಡಂಬರವ ಮರೆಯೋ ಮುದ್ದು ರಾಮ. ಅದ್ಭುತವಾದಂಥ ಒಂದು ಬೋಧನೆ ನಮ್ಮ ಮುದ್ದು ರಾಮಂದಿದು. ಇದೆ ಅವನ ತುಟಿಯಲ್ಲಿ ಮಂದಹಾಸದ ಮೌನ, ಆ ನಯನ ಆಗಸದ ಮುಂಬೆಳಗೆ ತಾರೆ, ಎತ್ತ ನೋಡಿದರತ್ತ ಜೀವಂತ ಚಿರಶಾಂತಿ, ಶರಣಾಗು ಬುದ್ಧನಿಗೆ ಮುದ್ದು ರಾಮ. ಎಷ್ಟು ಬರ್ದಾರಿ ಬುದ್ಧನ ಬಗ್ಗೆ ಅಂದ್ರೆ ಏಳೆಂಟು ಇಲ್ಲಿ ನುಡಿಗಳು, ಇಲ್ಲಿ ಚೌಪದಿಗಳು ಉಂಟು. ಬುದ್ಧನೆಂದನು ಅಂದು ಪರನಿಂದೆಯೇ ಪಾಪ, ಕಳ್ಳತನ ಸುಳ್ಳು ನುಡಿ ಕೊಲ್ಲುವುದೇ ಪಾಪ, ಆಸೆ ಕ್ರೌರ್ಯವೇ ಪಾಪ, ಕೋಪ ಬಿರುನುಡಿ ಪಾಪ, ಮರೆತೆವೇ ಬೋಧನೆಯ ಮುದ್ದು ರಾಮ. ತಪ್ತ ಆರ್ತರ ಎದೆಗೆ ಕರುಣೆ ಅಂಬುದಿ ಬುದ್ಧ. ಸಮುದ್ರ ಇದ್ದಂಗಮ ದುಃಖಿತರೊಳಗ. ಯಾಕಂದ್ರೆ ನಾವು ದುಃಖವನ್ನು ಕಂಡವ ಬುದ್ಧ, ಅಪಾರವಾದ ದುಃಖವನ್ನು ನೋಡಿದ್ದ, ದುಃಖವನ್ನು ಅರಸಿದ್ದ. ಭಕ್ತಿ ಕಾಯಕ ದಯೆಗೆ ಪರುಷಮಣಿ ಬಸವ. ಆಹಾ, ಭಕ್ತಿ ಭಕ್ತಿ ಭಂಡಾರಿ ಬಸವಣ್ಣ. ಶಾಂತಿ ಸಹನೆಗದನಿ ಪಾಂಚಜನ್ಯವೋ ಗಾಂಧಿ. ಮಹಿಮೇರಿಗಾದರ್ಶ ಮುದ್ದು ರಾಮ. ದೊರಕುವುದೇ ಸುಲಭದಲ್ಲಿ ಶುದ್ಧ ಕೇವಲ ಜ್ಞಾನ, ನಿಜ ಮನೋಗಾತ ಕಾರ್ಯರೂಪ ತಾಳದಿರೆ, ಅಳಿದಾಗ ಮರಳುತನ ಕೂಡುವುದು ಆಚಾರ, ನೆನೆ ನಿತ್ಯ ಜಿನಚರಣೆ ಜೈನ ಧರ್ಮ, ನೆನೆ ನಿತ್ಯ ಜಿನಚರಣ ಮುದ್ದು ರಾಮ. ನೇಣುಗಂಬಕ್ಕೆ ಕಟ್ಟಿ ರಕ್ತ ಚೆಲ್ಲಿದರೇನು, ಕೇಡ ಬಯಸಿದನೇನು ಏಸು ಗುರು ಅಂದು ಏಸು ಕ್ರಿಸ್ತ. ಕೇಡಿಗುತ್ತರ ಒಳಿತು ಕ್ಷಮೆಯೇ ಜೀವನ ಧಾತು. ಅಹಹ, ಏಸು ಕರುಣಾಮೂರ್ತಿ ಮುದ್ದು ರಾಮ. ಶಿಲುಬೆಗೇರಿಸಿ ಅವನ ಮುಳ್ಳ ಹೊಡೆದರು ಮೈಗೆ. ಆಹಹ, ರಕ್ತ ಚಿಮ್ಮಿದರೇನು ನಗೆಯಿತ್ತು ಮೊಗದಿ. ಅಬ್ಬಾ, ಚಿತ್ರಹಿಂಸೆಯ ಮಾಡಿ ಒದ್ದವರ ಮನ್ನಿಸಿದ ಏಸು ಕರುಣಾಮೂರ್ತಿ ಮುದ್ದು ರಾಮ. ಇನ್ನು ಬಸವಣ್ಣನವರು ಬರಿವಚನ ಸುಧೆಯಲ್ಲ ಬಸವ ತತ್ವ ವಿಚಾರ, ನುಡಿದಂತೆ ನಡೆದಾಗ ಇದೆ ಅದಕ್ಕೆ ಗರಿಮೆ. ಅದ್ಭುತ. ಭಕ್ತಿಯಂತೋ ಅಲ್ಲಿ ಇದೆ ಸಮತೆ ಸಜ್ಜನಿಕೆ, ಬಸವ ಅರಿವಿನ ಸೊಡರೋ ಮುದ್ದು ರಾಮ. ಮದುವೆಯಲ್ಲಿ ಹಣೆ ಮೇಲೆ ಬಾಸಿಂಗಭೂಷಣವೋ ಅದ ಹೊತ್ತು ಬೀದಿಯಲ್ಲಿ ತಿರುಗಿದರೆ ಹೇಗೆ? <laughs> ಅನುಭವದ ಮಂಟಪದಲ್ಲಿ ಇದೆಯೋ ಸತಿಪತಿ ಭಾವ. ಯಾರ್ದೋ? ಅಕ್ಕ ಮಹಾದೇವಿ, ಚನ್ನ ಮಲ್ಲಿಕಾರ್ಜುನ, ಅಕ್ಕ ಮಧುವಣಗಿತ್ತೇ ಮುದ್ದು ರಾಮ. ಗೊಮ್ಮಟೇಶ್ವರನ ಬಗ್ಗೆ ಬರ್ದಾರಪ್ಪ ಎಷ್ಟೊಂದು ಅದ್ಭುತವಾದ ಚೌಪದಿಗಳನ್ನು. ನೆಲದಿಂದ ಮೇಲೆದ್ದ ಎತ್ತರದ ಬೆಟ್ಟದಲ್ಲಿ ಇದೆ ಒಂದು ಮುಗುಳು ನಗೆ ಶಿಲ್ಪ ಚಲುವಿನಲಿ. ಆಹಾಹಾ.
ಇದೇ ಒಂದು ಮುಗುಳು ನಗೆ ಶಿಲ್ಪ ಚಲುವಿನಲಿ, ಸೋಲಿನಲಿ ಗೆಲುವಿನಲಿ ಇದೆ ಅಲ್ಲಿ ಗಾಂಭೀರ್ಯ. ನೆನೆವೊಮ್ಮೆ ಗೊಮ್ಮಟನ, ನೆನೆವೊಮ್ಮೆ ಗೋಮಟನ ಮುದ್ದು ರಾಮ. ಮತ್ತೆ ನಾಳೆ ನಾನು ಮುಂದುವರಿಸ್ತೇನೆ. ಈ ತಲೆಬಾಗು ಪರಮರಿಗೆ ನಮಸ್ಕಾರ.